ನಮ್ಮ ನುಡಿಯೂ ಒಂದೇ, ಬಿಜೆಪಿ ಯಾವತ್ತೂ ಮುಂದೆ, ಬಿಜೆಪಿ ನಮ್ಮ ಮನಸ್ಸಲ್ಲೊಂದೇ, ಬಿಜೆಪಿ ಕಣ ಕಣದಲ್ಲೂನು ಬಿಜೆಪಿ, ಈ ಮಣ್ಣಲ್ಲಿ ಇದೆ ಬಿಜೆಪಿ, ಉಸಿರಾಡೋ ಗಾಳಿ ಬಿಜೆಪಿ, ನಮ್ಮ ನೆತ್ತರು ಕೂಡ ಬಿಜೆಪಿ, ಮುಗಿಲೆತ್ತರ ನೋಡು ಬಿಜೆಪಿ.
ಕಾರ್ಯಕರ್ತ ಬಂಧು ಮಿತ್ರರಿಗೆ ಎಲ್ರಿಗೂ ನಾನು ಫಸ್ಟು ನಮಸ್ಕಾರಗಳನ್ನು ಹೇಳ್ತೀನಿ. ಇವತ್ತು ಬಸವನಗುಡಿ ಮಂಡಲದ ಅಧ್ಯಕ್ಷ ಸ್ಥಾನದ ಪದಗ್ರಹಣದ ಒಂದು ಬಸವನಗುಡಿ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ, ಈ ಬಸವನಗುಡಿ ಭಾಗದಲ್ಲಿ ನನ್ನನ್ನು ಈ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಆಯ್ಕೆ ಮಾಡಿದ ಎಲ್ಲ ಪಕ್ಷದ ಹಿರಿಯರಿಗೂ, ಶಾಸಕರಿಗೂ, ಸಂಸದರಿಗೂ ನಾನು ಚಿರಋಣಿ ಆಗಿರ್ತೀನಿ. ನಾನು.
ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಸವನಗುಡಿ ಮಂಡಲದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡ್ತೀರಾ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಇಡೀ ಬಸವನಗುಡಿ ಮಂಡಲದ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಪ್ರವೀಣ್ ಶೆಟ್ಟರಿಗೆ ನಮ್ಮೆಲ್ಲ ಸ್ನೇಹಿತರು, ಎಲ್ಲ ವಾರ್ಡಿನ ಕಾರ್ಯಕರ್ತರು, ಮಂಡಲದ ಕಾರ್ಯಕರ್ತರು ಇಷ್ಟು ದಿನ ನನಗೆ ಹೇಗೆ ಸಹಕಾರ ಕೊಟ್ಟರು ಅದೇ ರೀತಿಯಲ್ಲಿ ಅವ್ರಿಗೂ ಕೂಡ ಸಹಕಾರ ಕೊಟ್ಟು ನಮ್ಮ ನಾಯಕರಾಗ್ಬೋದು, ನಮ್ಮ ಶಾಸಕರು, ನಮ್ಮ ಸಂಸದರಾದ ತೇಜಸ್ವಿ ಸೂರ್ಯ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಪ್ರತಿಯೊಬ್ಬರು ಕೂಡ ಅವರಿಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಅವರು ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಬಸವನಗುಡಿ ಮಂಡಲನ ಒಂದು ಉನ್ನತ ಮಟ್ಟಕ್ಕೆ ಸಂಘಟನೆ ತಗೊಂಡೋಗ್ಲಿ ಅಂತೇಳಿ ಈ ಮೂಲಕ ನಾನು ಅವ್ರಿಗೆ ಹಾರೈಸ್ತೇನೆ.
ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜನರ ಪರ ನಿಂತ ಪಕ್ಷ ಬಿಜೆಪಿ ತಾನೇ.
ಪ್ರವೀಣ್ ಶೆಟ್ಟಿ ಅವರು ಉತ್ತಮ ಕೆಲಸಗಾರರು. ವಿಕಲಚೇತನರಿಗೆ ಗಾಡಿ ಕೊಡುವಂಥದ್ದು, ಮೆಡಿಕಲ್ ಕ್ಯಾಂಪ್ ಮಾಡುವಂಥದ್ದು, ಕೋವಿಡ್ ಸಂದರ್ಭದಲ್ಲಿ ಅವ್ರು ಮಾಡಿ ಭಾಳ ಕೆಲಸಗಳು ಮಾಡಿದ್ದಾರೆ. ಆಂಬುಲೆನ್ಸ್ ಹಾಕಿದ್ದಾರೆ. ಸುಮಾರು ವಯೋವೃದ್ಧರಿಗೆಲ್ಲ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರದ್ದೆಲ್ಲ ಕರ್ಕೊಂಡೋಗಿ ವ್ಯಾಕ್ಸಿನೇಷನ್ಗಳು ಹಾಕಿದ್ದಾರೆ. ಹಾಗಾಗಿ ಅವರು ಸಮಾಜಮುಖಿಯಾದ ಕೆಲಸಗಳು ಆಗ್ಲಿದ್ದು ಮಾಡ್ಕೊಂಡ್ ಬಂದಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಪಕ್ಷ ಗುರುತಿಸಿ ಅವ್ರನ್ನ ಇವತ್ತು ನಮ್ಮ ಬಸವನಗುಡಿ ಮಂಡಲದ ಅಧ್ಯಕ್ಷರಾಗಿ ಅವ್ರು ಆಯ್ಕೆ ಮಾಡಿದ್ದಾರೆ.
ಆರು ತಿಂಗಳಿಂದ ಕಾಯ್ತಾ ಇದ್ವಿ, ತುಂಬಾ ಸಂತೋಷ ಆಗ್ತಿದೆ. ಪ್ರವೀಣ್ ಶೆಟ್ಟಿ ಅವರು ಈ ಮಂಡಲದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಇಡೀ ಬಸವನಗುಡಿ ಆರು ವಾರ್ಡ್ನ ಎಲ್ಲ ಕಾರ್ಯಕರ್ತರನ್ನು ಒಂದುಗೂಡಿಸ್ಕೊಳ್ತಾರೆ ಅಂತ ನಂಬಿಕೆ ಇದೆ. ಮಾಡೇ ಮಾಡ್ತಾರೆ ಅವ್ರ ಕೆಲಸ.
ಗೋಮಾತೆ ರಕ್ಷಣೆಯಲ್ಲಿ, ಉದ್ಯೋಗ ಶಿಕ್ಷಣದಲ್ಲಿ ನೂರ್ ಹೆಜ್ಜೆ ಮುಂದಿಟ್ಟಿದ್ ಬಿಜೆಪಿ ಒಂದೇನೆ. ಬಡ ಜನರ ಬಿಜೆಪಿ ಮಹಾಭರವಸೆಯೇ ಬಿಜೆಪಿ. ಸುರಕ್ಷಿತವಾದ ಸುಂದರ ರಾಜ್ಯವ ಕಟ್ಟಿದವರಿವರೇ.
ಇವತ್ತು ಪಕ್ಷದ ಸೂಚನೆಯಂತೆ, ನಿರ್ಣಯದಂತೆ ಈಗಾಗಲೇ ಚುನಾಯಿತರಾಗಿದ್ದಾರೆ. ಇವತ್ತು ಸಮಾರಂಭದಲ್ಲಿ ಅಧಿಕಾರವನ್ನು ಸ್ವೀಕರಿಸ್ತಾ ಇರ್ತಕ್ಕಂತಹ ಪ್ರವೀಣ್ ಶೆಟ್ಟರೆ, ಇವತ್ತು ಸಂಘಟನೆ ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಎಂಥದೇ ಸಂದರ್ಭದಲ್ಲೂ ಕೂಡ ಪಕ್ಷ ನನ್ನ ಜವಾಬ್ದಾರಿ, ಪಕ್ಷಕ್ಕೋಗಿ ನಾನು ಅಂತೇಳಿ ಕೆಲಸ ಮಾಡಿರ್ತಕ್ಕಂತಹ, ಯಾವತ್ತೂ ಕೂಡ ದೈವ ದುರ್ಲಭ ಅಂತ ಯಡಿಯೂರಪ್ಪನವ್ರು ಹೇಳ್ತಾ ಇರೋದು, ಅಂತಹ ದೈವ ದುರ್ಲಭವಾದಂತಹ ಕಾರ್ಯಕರ್ತರ ಪಡೆ ಇದೆ ಅಂತ ಕಾರ್ಯಕರ್ತರ.
ಎಲ್ಲರಿಗೂ ಆಸೆ ಆಕಾಂಕ್ಷೆಗಳಿದ್ದಾವೆ, ಆದರೆ ಬಹುಮತಕ್ಕೆ ನಾವು ಆಸ್ಪದವನ್ನು ಕೊಡಬೇಕು. ಆದರೆ ಬಹುಮತಕ್ಕೆ ಮನ್ನಣೆಯನ್ನು ಕೊಟ್ಟು, ಎಲ್ಲರ ಅಭಿಪ್ರಾಯಗಳಿಗೆ ಮನ್ನಣೆಯನ್ನು ಕೊಟ್ಟು, ಸಂಘಟನೆಯ ಹಿರಿಯರು ಎಲ್ಲರೂ ಸೇರಿ ಇವತ್ತು ಪ್ರವೀಣ್ ಶೆಟ್ಟರು ಮುಂದಿನ ಮೂರು ವರ್ಷಗಳು ಇಲ್ಲಿಯ ಜವಾಬ್ದಾರಿಯನ್ನು ನಿರ್ವಹಿಸಿ ಅಂತ ಹೇಳಿದ್ದಾರೆ.
ಇದು ಗೆಲುವಿನ ಪಕ್ಷ, ಅಭಿವೃದ್ಧಿಯ ಪಕ್ಷ, ಕನ್ನಡಿಗರ ಪಕ್ಷ, ಇದು ಯುವಕರ ಪಕ್ಷ, ಸಾಮಾನ್ಯರ ಪಕ್ಷ, ಹೊಸತನದ ಪಕ್ಷ, ವಿಕಾಸದ ಪಕ್ಷ, ನಮ್ಮೆಲ್ಲರ ಪಕ್ಷ.
ಈ ಒಂದು ಬಸವನಗುಡಿ ಕ್ಷೇತ್ರ ಸನ್ಮಾನ್ಯ ರವಿ ಸುಬ್ರಹ್ಮಣ್ಯ ಶಾಸಕರಾದ ಒಳ್ಳೆ ಅಭಿವೃದ್ಧಿ ಕೂಡ ಆಗಿದೆ, ಸಂಘಟನೆ ಕೂಡ ಅಷ್ಟೇ ಒಂದು ಬಲವನ್ನು ಬಂದಿದೆ. ಇವತ್ತು
ಹ್ಮ್ ಎಂಡು ಎಂಡು
ಸುಮಾರು ಎಪ್ಪತ್ತು ಅರವತ್ತು ಎಪ್ಪತ್ತು ಸಾವಿರಷ್ಟು ಮೆಂಬರ್ಶಿಪ್ ಆಗಿದೆ. ನೂರಕ್ಕೆ ನೂರು ಭೂ ಸಮಿತಿ ಕೂಡ ಆಗಿದೆ.
ಆಯ್ತಾ ನೋಡ್ತಾ.
ಮತ್ತು ಎಲ್ಲ ಮೇಲೆ ಅಧ್ಯಕ್ಷರ ಸಂವಿಧಾನದ ಪ್ರಕಾರ ಅಧ್ಯಕ್ಷರ ಬದಲಾವಣೆ ಅನಿವಾರ್ಯ. ಬಸವನಗುಡಿನ ಅನೇಕ ಜನ ಅಧ್ಯಕ್ಷರ ಬಯಸಿದ್ರು, ಅಪ್ಲಿಕೇಶನ್ ಕೂಡ ಕೊಟ್ಟಿದ್ರು, ಎಲ್ಲವೂ ಕೂಡ ಪರಿಶೀಲನೆ ಮಾಡಿ ಇವತ್ತು ನಮ್ಮ ಪ್ರವೀಣ್ ಶೆಟ್ಟಿ ಅವರ ಅಧ್ಯಕ್ಷರನ್ನಾಗಿ ಮಾಡಿದೆ. ಅಧ್ಯಕ್ಷರಾಗಿದ್ದಾರೆ. ಇನ್ನು ಮೂರು ವರ್ಷ ಸನ್ಮಾನ್ಯ ಅಧ್ಯಕ್ಷರಿಗೆ ನಾವು ಕಿವಿ ಮಾತು ಹೇಳ್ತೀವಿ, ಹೊಸ ಅಧ್ಯಕ್ಷರಾಗಿದ್ದೀರ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಬಸವನಗುಡಿ ಕ್ಷೇತ್ರ ಅಂದ್ರೆ ಹಳಬರಿದ್ದಾರೆ, ಹೊಸಬರಿದ್ದಾರೆ, ಎಲ್ಲರೂ ಒಟ್ಟಿಗೆ ಕೊಟ್ಟು ಸಂಘಟನೆ ಮಾಡಿ ಅಂತ ಮತ್ತೊಮ್ಮೆ ಆರೈಕೆಯನ್ನ ಮಾಡಿ.
ಬಸವನಗುಡಿಯಲ್ಲಿ ಬಿಜೆಪಿ ಮತ್ತಷ್ಟು ಗಟ್ಟಿಯಾಗಲಿಕ್ಕೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಿಮ್ಮಲ್ಲಿ ಒಬ್ಬರಾಗಿ ಕೆಲಸ ಮಾಡಿದಂತಹ ನಿಕಟಪೂರ್ವ ಅಧ್ಯಕ್ಷ ಆದಂತ ಆತ್ಮೀಯರಾದಂಥ ಗಿರೀಶ್ ಅವರೇ, ನಂದಿನಿ ವಿಜಯ ವಿಠಲ್ ಅವರೇ, ಶ್ಯಾಮಲಾ ಅಕ್ಕ ಅವರೇ, ನಮ್ಮ ನಿತಿನ್ ಅರಸ್ ಅವರೇ, ಚಂದ್ರಶೇಖರ್ ಅಣ್ಣನವರೇ, ನಮ್ಮ ಜನಾರ್ದನ್ ಅವರೇ, ಸುನೀಲ್ ಅವರೇ, ವೆಂಕಿ ಅವರೇ, ನಮ್ಮ ಶ್ರೀನಿವಾಸ್ ಅವರೇ, ನಮ್ಮ ಆ, ಹೆಗಡೆ ಸಾಹೇಬ್ರೆ, ಎಲ್ಲ ನಮ್ಮ ಆತ್ಮೀಯ ಕಾರ್ಯಕರ್ತರೇ ಮತ್ತು ಇವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ನೂತನವಾಗಿ ಮಂಡಲಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಆತ್ಮೀಯ ನಮ್ಮ ಪ್ರವೀಣ್ ಶೆಟ್ಟಿ, ಎಲ್ರಿಗೂ ಒಳ್ಳೆಯದಾಗ್ಲಿ. ನಮ್ಮ ಪಾರ್ಟಿಯ ವ್ಯವಸ್ಥೆನೇ ಈ ರೀತಿ, ಎಲ್ಲಿಂದ ಬೇರೆ ಕಡೆಯಿಂದ ನಾವು ನಾಯಕರನ್ನ ಅಧ್ಯಕ್ಷರನ್ನ ಇಂಪೋರ್ಟ್ ಮಾಡ್ಕೊಳ್ಳಲ್ಲ. ನಮ್ಮ ಕಾರ್ಯಕರ್ತರ ಮಧ್ಯದಲ್ಲಿ ಯಾರಿರ್ತಾರೆ ಅವರಿಂದನೇ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟು ಅವರೊಂದು ಮೂರು ವರ್ಷ ನಾಲ್ಕು ವರ್ಷ ಪಾರ್ಟಿ ನಡೆಸ್ತಾರೆ, ಪಾರ್ಟಿಯನ್ನು ಮತ್ತಷ್ಟು ಗಟ್ಟಿ ಮಾಡಕ್ ಪ್ರಯತ್ನ ಮಾಡ್ತಾರೆ. ಅವರ ಅವಧಿ ಮುಗಿದ ಮೇಲೆ ಮತ್ತೆ ಅವರೇ ಬೆಳೆಸಿರುವಂತ ಪಕ್ಷದ ಕಾರ್ಯಕರ್ತರ ತಂಡದ ಮಧ್ಯದಿಂದ ಇನ್ನೊಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಆ ಒಂದು ಜವಾಬ್ದಾರಿಯನ್ನ ಕೊಡುತ್ತೆ. ಈ ರೀತಿ ಒಂದು ಡೆಮಾಕ್ರೆಟಿಕ್ ವ್ಯವಸ್ಥೆ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹೋಗುವಂತ ವ್ಯವಸ್ಥೆ ಬಹುಶಃ ಭಾರತೀಯ ಜನತಾ ಪಾರ್ಟಿ ಬಿಟ್ಟರೆ ಇನ್ನು ಯಾವ ಪಕ್ಷದಲ್ಲೂ ಕೂಡ ಇಂಥ ಒಂದು ಕಾರ್ಯಕರ್ತ ಆಧಾರಿತ ಪದ್ಧತಿ ಇಲ್ಲ.
ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಅವರ ನಿರಂತರ ಸೇವಾ ಸಂಸ್ಥೆಯಿಂದ ಸತತವಾಗಿ ಸೇವಾ ಚಟುವಟಿಕೆಗಳನ್ನ ಪ್ರತಿ ವರ್ಷ ಪ್ರತಿ ಸಂದರ್ಭದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅವರು ಅಧ್ಯಕ್ಷರಾಗಿರುವಂತದ್ದು ಪಕ್ಷಕ್ಕೆ ಮತ್ತಷ್ಟು ಶಕ್ತಿ ತೆಗೆದುಕೊಂಡು ಬರುತ್ತೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಮತ್ತೊಬ್ಬ ಸಹ ಕಾರ್ಯಕರ್ತನಾಗಿ ನನ್ನ ಸಂಪೂರ್ಣ ಸಹಕಾರವನ್ನ ಶೆಟ್ಟರಿಗೆ, ನಮ್ಮ ನೂತನ ಅಧ್ಯಕ್ಷರಿಗೆ ನಾನು ಈ ಸಂದರ್ಭದಲ್ಲಿ ನಾವೆಲ್ಲರೂ ನೀಡಬೇಕು ಅನ್ನುವಂಥ, ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ.
ಭಾರತೀಯ ಜನತಾ ಪಕ್ಷ ಬಸವನಗುಡಿ ಮಂಡಲದ ಪದಗ್ರಹಣ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ರಾಷ್ಟ್ರೀಯ ಯುವ ಮೋರ್ಚಾದ ಅಧ್ಯಕ್ಷರು ಆಗಿರುವ ತೇಜಸ್ವಿ ಸೂರ್ಯ ಅವರ ಸಲಹೆ ಹಾಗೂ ಮಾರ್ಗದರ್ಶನವನ್ನು ಕೇಳುತ್ತಾ, ಹಾಗೂ ಹಿರಿಯರು ಜಿಲ್ಲಾಧ್ಯಕ್ಷರು ಆಗಿರುವ ಸಿ ಕೆ ರಾಮಮೂರ್ತಿ ಅವರು ಹಾಗೂ ಬಸವನಗುಡಿಯ ಶಾಸಕರಾದ ರವಿ ಸುಬ್ರಹ್ಮಣ್ಯ ಅವರ ಆಶೀರ್ವಾದವನ್ನು ನಾನು ಬೇಡುತ್ತಾ, ಹಾಗೂ ಐದು ವರ್ಷಗಳ ಜವಾಬ್ದಾರಿ ಅನುಭವ ಹಾಗೂ ಮತ್ತು ಎರಡು ಚುನಾವಣೆಗಳನ್ನು ನಿಭಾಯಿಸಿರುವ ನಮ್ಮ ಸ್ನೇಹಿತರು ನಿಕಟಪೂರ್ವ ಅಧ್ಯಕ್ಷರು ಆಗಿರುವ ಗಿರೀಶ್ ಅವರ ಮಾರ್ಗದರ್ಶನವನ್ನು ಕೇಳುತ್ತಾ, ಹಾಗೂ ನಮ್ಮ ಹಿತೈಷಿಗಳು ಆಗಿರುವ ಆ ನಿಕಟಪೂರ್ವ ಪಾಲಿಕೆ ಸದಸ್ಯರು ಸಂಗಾತಿ ವೆಂಕಟೇಶ್ ಅವರ ಮಾರ್ಗದರ್ಶನ ಕೇಳುತ್ತಾ, ಹಾಗೂ ನಿಕಟಪೂರ್ವ ಪಾಲಿಕೆ ಸದಸ್ಯರಾಗಿರುವ ನಂದಿನಿ ವಿಠಲ್ ಅವರು, ಶ್ಯಾಮಲಾ ಸಾಯಿ ಕುಮಾರ್ ಅವರು, ಬಾಲಾಜಿ ಅವರು, ನಿತಿನ್, ಸ್ವಪ್ನ ಮೇಡಮ್, ಚಂದ್ರ ಅವರು, ಶ್ರೀನಿವಾಸ್ ಅವರು, ವೆಂಕಿ ಅವರು, ಬಿಳಪ್ಪ ಅವರು, ಸೇವಂತಿ ಹೆಗಡೆ ಅವರು, ಎಲ್ಲರ ಆಶೀರ್ವಾದವನ್ನು ಕೇಳ್ತಾ ಇದ್ದೀನಿ ನಾನೀಗ. ಮೊದಲನೇದಾಗಿ ನಾನು ಎರಡ್ ಸಾವಿರದ ಹತ್ತರಲ್ಲಿ ನನಗೆ ಶಾಸಕರು ಯುವ ಮೋರ್ಚಾದ ಉಪಾಧ್ಯಕ್ಷನ ಜವಾಬ್ದಾರಿಯನ್ನು ನೀಡಿದರು. ಆ ಎರಡ್ ಸಾವಿರದ ಹತ್ತರಲ್ಲಿ ನಾನು ಯುವ ಮೋರ್ಚಾದ ಜವಾಬ್ದಾರಿಯನ್ನು ನಾನು ನಿಭಾಯಿಸಿದ್ದೇನೆ. ಅದಾದ ನಂತರ ಬಸವನಗುಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನು ಬಸವನಗುಡಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದೇನೆ. ಈಗ ಬಸವನಗುಡಿಯ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ನೀಡುವುದು ನನ್ನ ಪುಣ್ಯ ಅಂತೀನಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರುವ ಭಾರತೀಯ ಜನತಾ ಪಕ್ಷದ ಒಬ್ಬ ಬಸವನಗುಡಿಯ ಮಂಡಲದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿರೋದು ಎಲ್ಲ ಪಕ್ಷದ ಹಿರಿಯರು, ಇದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಹಾಗೂ ಪಕ್ಷ ಬಸವನಗುಡಿಯ ವ್ಯಾಪ್ತಿಯಲ್ಲಿ ಪಕ್ಷದ ಹಿರಿಯರ ಎಲ್ಲರ ಮಾರ್ಗದರ್ಶನವನ್ನು ತಗೊಂಡು ಯುವ ಪೀಳಿಗೆಯನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಸೋದ್ರಲ್ಲಿ ನಾನು ಸಂಕಲ್ಪವನ್ನು ಇಟ್ಟು ನಾನು ಕೆಲಸ ಮಾಡ್ತೇನೆ ಅಂತ ಈ ಮೂಲಕ ನಾನು ಭರವಸೆಯನ್ನ ಕೊಡ್ತಾ ಇದ್ದೀನಿ.
ರಾಮನ ಭಕ್ತರು ಭುವನೇಶ್ವರಿಯ ಮಕ್ಕಳು, ನಾಡ ರಕ್ಷಕರಿವರೇ. ನಮ್ಮ ನುಡಿಯೂ ಒಂದೇ, ಯಾವತ್ತೂ ಮುಂದೆ, ನಮ್ಮ ಮನಸ್ಸಲ್ಲೊಂದೇ, ಕಣ ಕಣದಲ್ಲೂನು ಈ ಮಣ್ಣಲ್ಲಿ ಇದೆ ಉಸಿರಾಡೋ ಗಾಳಿ, ನಮ್ಮ ನೆತ್ತರು ಕೂಡ ಮುಗಿಲೆತ್ತರ ನೋಡು. ರೈತರ ಕಷ್ಟಕ್ಕೆ ಹತ್ ಸಾವಿರ ವರ್ಷಕ್ಕೆ ಬಿಜೆಪಿ ನೀಡ್ತವ್ರಲ್ಲ. ಮನೆ ಮನೆಗೆ ನೀರು, ತಲೆ ಮೇಲೆ ಸೂರು, ಬಿಜೆಪಿ ಕೊಡ್ತವ್ರ.